1967-68ರಲ್ಲಿ ಏನು ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಇತ್ತು, ಆಗ ಕಬ್ಬಿನ ರೇಟ್ 211 ರೂಪಾಯಿ ಇತ್ತು ಟನ್ನಿಗೆ. ಬಂಗಾರ ರೇಟ್ ಎಷ್ಟಿತ್ತು? 160 ರೂಪಾಯಿ ಇತ್ತು 10 ಗ್ರಾಮಿಗೆ. ಅಂದ್ರೆ ಒಂದು ಟನ್ ಆಗ ಮಾರಿದ್ರೆ 13 ಗ್ರಾಮ್ ಬಂಗಾರ ಬರ್ತಿತ್ತು. ಈಗ ಇದೆಲ್ಲ ವಿಷಯವನ್ನ ಕೆ.ಎಂ. ಪಾಟೀಲರು, ಕೃಷಿ ಚಿಂತಕರು ಮತ್ತು ಹಿರಿಯ ಪತ್ರಕರ್ತರು ಎಲ್ಲ ವಿಷಯವನ್ನು ಹೇಳಿದ್ದಾರೆ. ಇಂಥ ಚಿಂತಕರು MP ಆಗಬೇಕಾಗಿತ್ತು, ವಿಧಾನಸಭೆಯಲ್ಲಿ ಇರಬೇಕಾಗಿತ್ತು, ಅಥವಾ ಕೊನೆಗೆ ವಿಧಾನ ಪರಿಷತ್ನಲ್ಲಿ ಇರಬೇಕಾಗಿತ್ತು ಕೆ.ಎಂ. ಪಾಟೀಲ್ ಅಂತವರು. ಇಂಥ ಕೃಷಿ ಚಿಂತಕರನ್ನ ಬಿಟ್ಟು ನೀವು ಯಾವ ರೀತಿ ಸೆಂಟ್ರಲ್ ಶುಗರ್ ಪಾಲಿಸಿ ಮಾಡ್ತಾ ಇದ್ದೀರಿ, ಯಾರನ್ನ ಕೇಳಿ ಮಾಡ್ತಾ ಇದ್ದೀರಿ, ಅದ ಕಡೆ ಬರೋಣ. ಇನ್ನು ಎಲ್ಲ ರೇಟ್ ಹೊಡಾಯಿಸ್ತು. ಆ್ಯಕ್ಚುಲಿ ರೈತರು 5,000 ಪ್ರತಿ ಟನ್ನಿಗೆ ಕೇಳಬೇಕಾಗಿತ್ತು. ಇಲ್ಲಿ ಚುನಾ ಪೂಜಾರಿ ತಪ್ಪು ಮಾಡ್ಯಾರು, 3,500 ಏನು ಹಿಡ್ಕೊಂಡು ಕೂತ್ರು ತಪ್ಪಾತು. ಲಾಸ್ಟ್ ಕೊನೆಗೆ ಏನಾಯ್ತು? ಎಷ್ಟು ಸಿಕ್ತು ನಿಮ್ಮ ಕೈಗೆ? 3,330. ಅದರಲ್ಲಿ 50 ರೂಪಾಯಿ ಏನು ದೊಡ್ಡ ಲಾಭ ಮಾಡಿಕೊಟ್ಟಂಗೆ. ಅಲ್ಲಿ 330 ಕೋಟಿ ಸರ್ಕಾರಕ್ಕೆ ನಷ್ಟ ಆಗೈತೆ ಅಂತ ಹೇಳ್ತಾರೆ. ರೈತರಿಗೆ ಎಷ್ಟು ನಷ್ಟ ಆಗಿದೆ ಅದು ಹೇಳಕ್ ಕೂತ್ರೆ ಬಹಳ ದೊಡ್ಡ ಕತೆ ಅದ. 5,000 ರೂಪಾಯಿದು ಯೋಗ್ಯ ದರ ಇದು. ಮತ್ತು ಇಡೀ ದೇಶನ ನೋಡ್ತಿಲ್ಲ, ಅಪ್ಪನಗೌಡ ಪಾಟೀಲ್ರಿದ್ದಾಗ ಇಡೀ ದೇಶದ ಜನ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಕಡೆ ನೋಡ್ತು. ಬಸವಗೌಡರು ಉಪಾಧ್ಯಕ್ಷ ಇದ್ರು. ಇನ್ನ 11 ವರ್ಷದಿಂದ ಮೋದಿ ಏನ್ ಮಾಡ್ತಾ ಇದ್ದಾರೆ? ಕೃಷಿ ಉತ್ಪಾದನಾ ದರ ಡಬಲ್ ಮಾಡ್ರಿ, ಅದ್ರ ರೈತರ ಉತ್ಪನ್ನಗಳಿಗೆ ಅಲ್ಲಿ ಡಬಲ್ ಆತು. 11 ವರ್ಷದಿಂದ ಮೋದಿ ರೈತರ ವಿರೋಧಿ ಅಂತ ಹೇಳ್ಬೋದು. ಈ ಸರ್ಕಾರ ರೈತರ ವಿರೋಧಿ ಅಂತ ಹೇಳ್ಬೇಕು. ಯಾಕಂದ್ರೆ ಸೆಂಟ್ರಲ್ ಶುಗರ್ ಪಾಲಿಸಿ ಅದೇ ತಪ್ಪಿದೆ. ಸರ್ಕಾರಿ ನೌಕರಿಗೆ 4 ವರ್ಷದಿಂದ DA 12% ಇತ್ತು, ಈಗ ಎಷ್ಟಾತು? 52%. ಮತ್ತು ಅವ್ರದ್ದು ಈಗ ಸದ್ಯಕ್ಕೆ ರಿಟೈರ್ಮೆಂಟ್ ಆಗುವಂಥ ಹೊತ್ತಿನಲ್ಲಿ ಪಗಾರಕ್ಕಿಂತ ಪೆನ್ಷನ್ ಹೆಚ್ಚಿದೆ. ರೈತರದ್ದು ಯಾಕಾಗಲಿಲ್ಲ? ರೈತರು ಏನು ಮೋಸ ಮಾಡಿದ್ದಾರೆ? ಬರುವಂಥ ಡಿಸೆಂಬರ್ ಚಳಿಗಾಲ ಅಧಿವೇಶನದಲ್ಲಿ ಮೋದಿ ಅವರಿಗೆ ಯಾರು ಕೇಳೋರು? ನೀವು ಕರ್ನಾಟಕ MPಗಳೇ ನೀವೇನು ಮಾಡ್ತಾ ಇದ್ದೀರಿ? ನೀವು ಕೇಳಬೇಕಲ್ಲ, ಈಗಲೇ ಕೇಳ್ಬೇಕು. ಅಯ್ಯೋ ಅಯ್ಯೋ ಹೋಗೈತಿದು ಅವ್ರಿಗೆ ಯಾಕೆ ಅನ್ಸರಿ? ಏನು ಹುಲಿನೋ ಚಿರತೆನೋ ಅವರು? ರೈತರ ಬಗ್ಗೆ ಫಸ್ಟ್ ಆರೋಪಿ ಸೆಂಟ್ರಲ್ ಗೌರ್ಮೆಂಟ್. ಇನ್ನು ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಕೂಡ ಅವ್ರು MPಗಳ ಮನೆ ಮುಂದೆ ಧರಣಿ ಕೊಡ್ಬೇಕಾಗಿತ್ತು. ಇಲ್ಲಿ FRP rate ಹೆಚ್ಚಾಗಬೇಕಾದ್ರೆ ಸಕ್ಕರೆ ರೇಟ್ ಹೆಚ್ಚಾಗಬೇಕಲ್ಲ, ಆವಾಗ ಉತ್ಪಾದನೆ ಹೆಚ್ಚಾಗೋದು, ರೈತರಿಗೆ ಹೆಚ್ಚು ಲಾಭ ಬರೋದು.
ಈಗ ಸಕ್ಕರೆ ರೇಟ್ ಒಂದೇ ಇಟ್ಟಿದ್ದಾರೆ ನಾವು 7ರಿಂದ 8 ವರ್ಷದಿಂದ 31 ಇದೆ. ನಂತರ ಅಮೇರಿಕಾ ಕಂಪನಿಗಳಿಗೆ ನಿಮ್ದೇನಪ್ಪ ಲಾಭ ಮಾಡಿಕೊಡೋದು, ಅದನ್ನ ಯಾಕೆ ಕಮರ್ಷಿಯಲ್ ರೇಟ್ ಇಡಲಿಲ್ಲ? 70% ಅವರು ಉಪಯೋಗ ಮಾಡ್ತಾರೆ, ಏನು ಸಂಬಂಧ ಅಂದ್ರೆ ಉದ್ಯೋಗಪತಿಗಳಿಗೆ ನೀವು ಕೇಂದ್ರ ಸರ್ಕಾರ ಅಡಿದಾಳಾಗಿದ್ದಾರೆ ಅಂತ ಹೇಳ್ಬೇಕು. ಅವರು ಆ್ಯಕ್ಚುಲಿ 22 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದರೆ ಉದ್ಯೋಗಪತಿಗಳದ್ದು 22 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದರೆ. ಮತ್ತು ಕುಮಾರಸ್ವಾಮಿ ಅವರಿದ್ದಾಗ ಮನ್ನಾ ಮಾಡಿದರು, ಆ ಮಾತು ಬೇರೆ. ಆದರೆ ಕೇಂದ್ರ ಸರ್ಕಾರದವರು ನೀ ಸೆಂಟ್ರಲ್ ಪಾಲಿಸಿ ಏನೈತಿ ಕಂಪ್ಲೀಟ್ಲಿ ತಪ್ಪಿದೆ. ಒಳ್ಳೇದು ಬರೋಣ, ನಿಮ್ಗೆ ಕೊಡಕ್ಕೆ ಬರಂಗಿಲ್ಲ ಹೌದಲ್ಲೋ? ಈಗ 15, 20, 30 ಕಿಲೋಮೀಟರ್ ಅಂತರದಲ್ಲಿ ಮಹಾರಾಷ್ಟ್ರದಲ್ಲಿ ಇದಲ್ಲ ಡಾಲ್ಮಿಯಾ ಎಷ್ಟು ಕೊಡತೈತಿ ಪ್ರತಿ ಟನ್ಗೆ? 3684 ರೂಪಾಯಿ ಕೊಡತ್ತೈತಿ. ನಮ್ಮ ಸಮೀಪ ಹೌದಿಲ್ಲ ಅವರು. ನಂತರ ಬಿದ್ರಿ ಅವರು 3614 ರೂಪಾಯಿ ಕೊಡತ್ತಾರ. ನಂತರ ಗೋಗಾವತಿ 3614 ಕೊಡತ್ತಾರ. ನಂತರ ವಾರ್ನಾ 3544 ರೂಪಾಯಿ ಕೊಡತ್ತಾರ. ನೀವು ಯಾಕೆ ಕೊಡಕ್ಕೆ ಸಾಧ್ಯ ಇಲ್ಲ? ಅದನ್ನು ಮೊದಲು ಹೇಳಬೇಕು. ಇಲ್ಲಿ ರೈತರು ಮತ್ತು ಕಾರ್ಖಾನೆ ಮಾಲೀಕರ ನಡುವೆ ಜಗಳ ಹಚ್ಚಬಾರ್ದಾಗಿತ್ತು. Central government policy completely wrong. FRP rate ಹೆಚ್ಚು ಮಾಡಿದ್ರೆ ಸಕ್ಕರೆ ದರ ಹೆಚ್ಚಾಗತ್ತಿತ್ತು, ಅಂದ್ರೆ ಕಬ್ಬಿನ ದರ ಹೆಚ್ಚಾಗತ್ತಿತ್ತು. ಇರಲಿ, ಉತ್ತರ ಪ್ರದೇಶ ನಂಬರ್ 1, ಮಹಾರಾಷ್ಟ್ರ ಸೆಕೆಂಡ್, ಥರ್ಡ ನಮ್ಮದು 81. ಈ ಮೂರ ರಾಜ್ಯದಲ್ಲಿ ಕಬ್ಬು ಹೆಚ್ಚಿದಲ್ಲ 70%. ಈ BJPನ ಅದಲ್ಲ ಇವು ಎರಡು ರಾಜ್ಯಗಳು. ಇವ್ರು ಯಾಕೆ ಮುಖ್ಯಮಂತ್ರಿಗಳು ಅಲ್ಲಿ ಹೋಗಿ ಮೋದಿಯವರಿಗೆ ಹೇಳ್ತಾ ಇಲ್ಲ? ಚಳಿಗಾಲ ಅಧಿವೇಶನದಲ್ಲೇ ಆದರೂ ನಿಮ್ಮ ನಿಮ್ಮ MPಗಳಿಗೆ ಹೇಳ್ರಿ, ಉತ್ತರ ಪ್ರದೇಶ MPಗಳು, ಮಹಾರಾಷ್ಟ್ರ MPಗಳು, ಕರ್ನಾಟಕ MPಗಳು ಮೂರು ಮಂದಿ ಕೊಡ್ರಿ, ಒಂದು ಮೀಟಿಂಗ್ ಮಾಡ್ರಿ, FRP rate ಹೆಚ್ಚು ಮಾಡಬೇಕು. ಉತ್ಪಾದನೆ ಡಬಲ್ ಟ್ರಿಬಲ್ ಆಯ್ತು, ಆದ್ರೆ ರೈತನ ಉತ್ಪನ್ನಗಳಿಗೆ ಏನು ಕೊಟ್ರಿ ನೀವು? 7ನೇ ವೇತನ ಆಯೋಗ ಬಂತು, 8ನೇ ವೇತನ ಆಯೋಗ ಬಂತಲ್ಲ, ಅಂದ್ರೆ ಸರ್ಕಾರಿ ನೌಕರಿಗೆ ಹೆಚ್ಚು ಮಾಡ್ಕೋತ ಬಂದ್ರಿ, ರೈತರಿಗೆ ಏನು ಕೊಟ್ರಿ ನೀವು? ರೈತರು ಹೆಚ್ಚು ಮಾಡಬೇಕಾಗಿತ್ತಲ್ಲ, ಮಾಡಲಿಲ್ಲ. ಇಲ್ಲಿ ಏನಾಗಿದೆ, ತೋಡ್ನಿ ಗ್ಯಾಂಗ್ ಅಲ್ಲಿ ತುಡ್ನಿಗೆ ಡಬಲ್ ಮಾಡಿದ್ರಿ, ಸಾಗಾಣಿಕೆ ವೆಚ್ಚ ಅಲ್ಲಿ ಡಬಲ್ ಆತು. ಮತ್ತು ಅವ್ರಿಗೆ ಪ್ಲಸ್ ಸಾಗಾಣಿಕೆದವರು 35% 40% ಅಲ್ಲಿ ಸಾಗಾಣಿಕೆ ದರ ತೆಗೆದುಕೊಳ್ತಾರೆ ಅವರು. ಇನ್ನು ತುಡ್ನಿ ಅವು ಸರ್ಕಾರದೆಲ್ಲ ಬಿಟ್ಟು 20% ಕಮಿಷನ್ ಹೆಚ್ಚು ಸಕ್ಕರೆ ಫ್ಯಾಕ್ಟ್ರಿ ಅವ್ರು ಕೊಡ್ತಾರೆ. ಅಂದ್ರೆ ಅವ್ರು ಸ್ಟ್ರೈಕ್ ಮಾಡಿರಂದ್ರೆ ನಿಮ್ಮ ತುಡ್ನಿ ಬರಂಗಿಲ್ಲಪ್ಪ. ಅದಕ್ಕೆ ಸರ್ಕಾರ ಅಂಜಾತೈತೆ, ಸಾಗಾಣಿಕೆ ಡೀಸೆಲ್ ದರ ಹೆಚ್ಚಾಯ್ತು ಅವ್ರು ಮಾಡ್ರಿ, ಎಷ್ಟು ಪರ್ಸೆಂಟೇಜ್ ಅವರು ಬರಂಗಿಲ್ಲ ಕೂತ್ರಂದ್ರೆ ಇಲ್ಲಿ ರೈತರಿಗೆ ಏನೈತಿ ಒಗ್ಗಟ್ಟಿಲ್ಲ. ಹಿಂಗಾಗಿ ಇವ್ರನ್ನ ಹೇಳೋರಿಲ್ಲ ಕೇಳೋರಿಲ್ಲ, ಹಿಂಗೆ ಪರಿಸ್ಥಿತಿ ಆಯ್ತು. ಇನ್ನು ರಾಜಕಾರಣ ಮಾಡೋದು ಬೇಡ ಇಲ್ಲ. ಅದು BJP Congress, ಹಿಂದಿನ ಕಾಂಗ್ರೆಸ್ ಅವರು ಅದನ್ನ ಮಾಡ್ಕೋತ ಬಂದರು, ಈಗ BJP 11 ವರ್ಷ ಅದನ್ನ ಮಾಡತ್ತಾರ. ಹಿಂಗೆ ಮಾಡೋದ್ರಿಂದ ರೈತರಿಗೆ ನೀವು ಅನ್ಯಾಯ ಮಾಡಿದಂತ ಆಗ್ತಿದಲ್ಲ, ಇದನ್ನ ವಿಚಾರ ಮಾಡ್ಬೇಕಲ್ಲ. ಅದಕ್ಕೆ ಡಿಸೆಂಬರ್ 1ರಿಂದ 19ನೇ ತಾರೀಕು ಒಳಗಿನ ಚಳಿಗಾಲ ಅಧಿವೇಶನ ಎಲ್ಲರೂ ಮಾತಾಡ್ರಿ, ಎಲ್ಲ ಮಾತಾಡಬೇಕು. ಇಲ್ಲಾಂದ್ರೆ ನೀವು ರೈತ ವಿರೋಧಿಗಳಂತ ಅನ್ಸ್ಕೋತೇವೆ. ಎಲ್ಲ MP ಗಳು ಹೇಳ್ತೇವೆ ನಾವು, ಉತ್ತರ ಪ್ರದೇಶ MP ಗಳಾಯ್ತು, ಮರಾಠ MP ಗಳಾಯ್ತು, ನಂತರ ನಮ್ಮ MP ಗಳು ಹೋಗಿ ಭತ್ತ ತೆಗೆದುಕೊಂಡು ಬರತ್ತಾರೆ ಅಲ್ಲಿ. ಯಾಕೆ ಮೋದಿ ಅವ್ರಿಗೆ ಶಾ ಅಂಜಾತಾರೆ? ನಿಮ್ಗೆ ಅನ್ಸೋದೇನು? ಸೆಂಟ್ರಲ್ ಏನು ಮುಖ್ಯವಾಗಿ ಸೆಂಟ್ರಲ್ ಗೌರ್ಮೆಂಟ್ ಪಾಲಿಸಿನ ತಪ್ಪೈತೆ ಅದು. ಫಸ್ಟ್ ಆರೋಪನೇ ಕೇಂದ್ರದವರು. ಇನ್ನು ನಾವು ಹೇಳಿದೇವಲ್ಲ, ಕಬ್ಬಿಗಿಂತ ಚಿಪ್ಪಾಡಿ ರೇಟ್ ಹೆಚ್ಚಿದೆ ಅಂತ. 3,000 ಟನ್ ಚಿಪ್ಪಾಡಿ ದರ ಇದೆ. ಅಲ್ಲಿ ಎಲ್ಲ ಕೂಡ 30% ಕಬ್ಬಿನಿಂದ ಉತ್ಪಾದನೆ ಆಗ್ತಿತ್ತು ಅದು. ಅದರದ್ದು ಎಲ್ಲಿ ತೆಗೆದ್ರೆ ನೀವು? ಇಲ್ಲ ಇಲ್ಲ. ಇನ್ನು MP ಗಳ ಮುಂದೆ ಆ ಮಾಲೀಕರು ಧರಣಿ ಕೊಡ್ಬೇಕಾಯ್ತು, ಕೂಡಲಿಲ್ಲ. ಇನ್ನು ಉದ್ಯೋಗಪತಿಗಳ ಸಾಲ ಏನು ಮನ್ನಾ ಮಾಡಿದ್ರೆ ರೈತರ ಸಾಲ ಯಾಕೆ ಮನ್ನಾ ಮಾಡತ್ತಿಲ್ಲ ಕೇಂದ್ರ ಸರ್ಕಾರ? ನಾವು ಕೇಳ್ತೇವೆ, 22 ಲಕ್ಷ ಕೋಟಿ ಉದ್ಯೋಗಪತಿಗಳ ಸಾಲ ಮನ್ನಾ ಮಾಡಿದ್ರೆ ರಂಗರಾಜನ್ ವರದಿ ಏನು ಹೇಳ್ತು, ಸ್ವಾಮಿನಾಥನ್ ವರದಿ ಏನು ಹೇಳ್ತು, ಅದನ್ನ ಎಲ್ಲಿ ಅನುಷ್ಠಾನ ತಂದ್ರಿ? ಅಟ್ಲೀಸ್ಟ್ ನೀವು ಲಾಸ್ಟ್ ದರ 5,000 ಕೊಡ್ಬೇಕಾಗಿತ್ತು. ಇಲ್ಲಿ ರೈತ ಮುಖಂಡರು ತಪ್ಪಿದಾರೆ, 3,500 ಹಿಡ್ಕೊಂಡು ಕೂತಾರಲ್ಲ, 5,000 ಹಿಡ್ಕೊಂಡು ಕೊಡ್ಬೇಕಾಗಿತ್ತು. ಯೋಗ್ಯ ದರ ಅದು, ನಿಮ್ಮ ದರ ಅದು. ಎಲ್ಲಾರು ಹೆಚ್ಚು ಮಾಡತ್ತಾರ, TA DA ಹೆಚ್ಚು ಮಾಡತ್ತಾರ, ಪಗಾರ ಹೆಚ್ಚು ಮಾಡತ್ತಾರ, ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಹೆಚ್ಚಾಗಿದೆ. ಇನ್ನು ಸಕ್ಕರೆ ಯಾಕೆ ಅಗತ್ಯ ವಸ್ತುಗಳ ಅಡಿಯಲ್ಲಿ ಇಟ್ರಿ? ಯಾಕಂದ್ರೆ ಉದ್ಯೋಗಪತಿಗಳೇನು ಕೊಡ್ಬೇಕಲ್ಲ, ಅಮೆರಿಕನ್ ಕಂಪ್ನಿ ಕೂಲ್ ಡ್ರಿಂಕ್ಸ್ ಕೊಡ್ಬೇಕಲ್ಲ, ಚಾಕ್ಲೇಟ್ ಕೊಡ್ಬೇಕಲ್ಲ, ಅದಕ್ಕೆ ಅಗತ್ಯ ವಸ್ತುಗಳ ಅಡಿಯಲ್ಲಿ ಅದನ್ನು ಇಟ್ಟಿದ್ರೆ ಅದನ್ನು ಹೊರಗೆ ತಂದ್ರೆ 70% ಕಮರ್ಷಿಯಲ್, 30% ಸಾರ್ವಜನಿಕರೇ. ಅಲ್ಲಿ 70 ರೂಪಾಯಿ ಸಕ್ಕರೆ ಮಾರ್ಬೋದಿತ್ತಲ್ಲ ಅವರಿಗೆ, ಇಲ್ಲಿ ಏನು ರೇಟಿಗೆ ಇವ್ರಿಗೆ ಮಾರ್ಬೇಕಾಯ್ತು. ಅಲ್ಲಿ 5,000 6,000 ಟನ್ ಕೊಡ್ಲಿಕ್ಕೆ ಬರ್ತಿತ್ತು. ಅವ್ರನ್ನ ಅದನ್ನು ಹಿತ ಕಾಪಾಡ್ಲಿಕ್ಕೆ. ಅದಕ್ಕೆ ನಾವು ಹೇಳ್ತೇವೆ, ಕೇಂದ್ರ ಸರ್ಕಾರ, BJP ಸರ್ಕಾರ ಉದ್ಯೋಗಪತಿಗಳ ಸರ್ಕಾರ ಅಂತ ಹೇಳ್ತೇವೆ. ಮೋದಿ ಶಾರ್ ಕಡೆ ಏನೂ ಇಲ್ಲ, ಎಲ್ಲ ಉದ್ಯೋಗಪತಿಗಳೇ ಈ ದೇಶವನ್ನ ಆಳ್ತಾ ಇದ್ದಾರೆ. ಅದು ರಾಹುಲ್ ಗಾಂಧಿ ಹೇಳಿದ್ರಲ್ಲ, ಇಡೀ ದೇಶದ ಜನಸಂಖ್ಯೆಯಲ್ಲಿ ಇರ್ತಕ್ಕಂಥ ರೊಕ್ಕ ಒಟ್ಟ 5 ಫ್ಯಾಮಿಲಿಗಳ ಹತ್ತಿರ ಇದಾವಂತ. ಒಳ್ಳೆ 10 ಫ್ಯಾಮಿಲಿ ಅಂತ ಹಿಡ್ರಿ, ಬರೀ ಅವ್ರ ಸಾಲ ಯಾಕೆ ಮನ್ನಾ? ಇನ್ನು ಕೂಲ್ ಡ್ರಿಂಕ್ಸ್ ಕಂಪನಿಗೆ ಯಾಕೆ ಕೊಡೋ ಏನು ಜರೂರತ್ತೈತಿ? ಅವ್ರು ಹೆಂಗೆ ಮಾರ್ತಾರೆ? ನಮ್ಮದು ಸಕ್ಕರೆ ತೊಗೋತಾರೆ, ನಮ್ಮ ರೇಟ್ಲೆ ತೊಗೋತಾರೆ. ಅವರು ಎಷ್ಟು ಮಾರ್ತಾರೆ? ಕಂಪ್ನಿಗಳು ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಡ್ರಿ, ಅದನ್ನು ಮಾತಾಡಂಗಿಲ್ಲ. ಕೃಷಿ ತಜ್ಞ ಕೆ.ಎಂ. ಪಾಟೀಲ್ ಅವರು ಇದನ್ನೆಲ್ಲ ಸಂಪೂರ್ಣ ಹೇಳಿದಾರೆ. ಕಬ್ಬಿಗಿಂತ ಚಿಪ್ಪಾಡಿ ರೇಟ್ ಹೆಚ್ಚೈತಂತ. ಕೋಜನ ಅದೆಲ್ಲ ಬೇಡ, ಭಾಳ ಆಗ್ತೈತೆ ಅದು ದೊಡ್ಡ, ಈ ವಿಡಿಯೋ ಭಾಳ ದೊಡ್ಡದಾಗ್ತೈತೆ ಅದು. ಇಥಿನಾಲ ಅಲ್ಲಿ ಹಂಚಿಕೆ 71% ಗುಜರಾತ್ ಕೊಟ್ರಿ, 31% ಕರ್ನಾಟಕ ಕೊಟ್ರಿ. ಕೇಂದ್ರ ಸರ್ಕಾರ ನೀತಿ ಏನದು? ಅಲ್ಲಿ 11 ಫ್ಯಾಕ್ಟ್ರಿ ಇದಾವ, ಅಲ್ಲಿ 71% ಇಥನಾಲ್ ಹಂಚಿಕೆ ಕೊಡ್ತೀರಿ. ಕರ್ನಾಟಕದಲ್ಲಿ 71 ಸಕ್ಕರೆ ಫ್ಯಾಕ್ಟ್ರಿ ಇದಾವ, 69 ಪ್ರೈವೇಟ, 11 ಸಹಕಾರಿ, 1 ಸರ್ಕಾರಿ ಸ್ವಾಮ್ಯದ್ದು. ಇಲ್ಲಿ ಕೊಡ್ಬೇಕಾಗಿತ್ತು 71, ಅಲ್ಲೇ ಇಲ್ಲಿ ಹಂಚಿಕೆನೇ ಇಲ್ಲ. ಮತ್ತು ಎಕ್ಸ್ಪೋರ್ಟ ಸಕ್ಕರೆ ಸ್ವಲ್ಪ ಎಕ್ಸ್ಪೋರ್ಟ್ಗೆ ಈಗ 15 ಲಕ್ಷ ಟನ್ ನಾವು ಉತ್ಪಾದನೆ ಇದು ಎಕ್ಸ್ಪೋರ್ಟ್ ಕೊಡ್ತೇವೆ ಅಂತ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಅಂದ್ರೆ ಏನಿದು ನಿಮ್ಮ ನೀತಿ ಏನು? ರೈತ ವಿರೋಧಿ ನೀತಿ. ಕೇಂದ್ರ ಸರ್ಕಾರದ ರೈತ ವಿರೋಧಿ ನೀತಿ, ರಾಜ್ಯ ಸರ್ಕಾರದ ಅಪರಾಧಿಗಳಲ್ಲ. ಆದ್ರ ಇವ್ರನ್ನ ತಂದು ಕೂಡ್ಸಿರಲ್ಲ ಅಲ್ಲಿ, ಇವ್ರನ್ನ ತಂದು ಕೂಡ್ಸಿರಿ. ರೈತರ ಬಗ್ಗೆ ಮಾತನಾಡಕ್ಕೆ ಧನ್ಯವಾದಗಳು. ನಾವು ಮಾತಾಡ್ತೇವ್ರಿ ನಾಗರಾಜ ತುರುಮುರಿ ಅವರ, ಪ್ರತಾಪ್ ಕಂಬಳಿ ಅವರ, ನಾವು ರೈತರ ಬಗ್ಗೆ ಬಹಳ ಕಾಳಜಿ ಇದೆ. ಇನ್ನು ಕರ್ನಾಟಕ ಎಂಪಿಗಳು ಮಾತ್ರ ನೀವು ಮಾತಾಡಲೇಬೇಕು. ಏನು ಹುಲಿ ಅಲ್ಲ, ಚಿರತೆ ಅಲ್ಲ ಅವರು. 1ನೇ ತಾರೀಕು ಡಿಸೆಂಬರ್ ಚಳಿಗಾಲ ಅಧಿವೇಶನದ ನಿಮ್ಗೆ 2 ದಿವಸ ರೈತರ ಬಗ್ಗೆನ, ರೈತರ ಕಬ್ಬಿನ ಬಗ್ಗೆನ, FRP ಬಗ್ಗೆನ, ಸೆಂಟ್ರಲ್ ಪಾಲಿಸಿ ಚೇಂಜ್ ಮಾಡ್ಬೇಕಂತ ಹೇಳ್ಬೇಕು. ಹೇಳೋರು ಯಾರು ಹೇಳ್ರಿ, ಏನಾಗೋದಿಲ್ಲ. ಯಾಕಂದ್ರೆ ರಂಗರಾಜನ್ ವರದಿ ಮುಂದಿಡ್ರಿ, ಸ್ವಾಮಿನಾಥನ್ ವರದಿ ಮುಂದಿಡ್ರಿ. ಮತ್ತು ರೈತರಿಗೆ ಯೋಗ್ಯ ದರ ಯಾಕೆ ಕೊಡ್ತಾ ಇಲ್ಲ ಅಂತ ನಮ್ಮ ಪ್ರಶ್ನೆ. ರೈತರಿಗೆ ಯಾಕೆ ಚೌಕಶಿ ನೀವು? ಯಾವುದೂ ಚೌಕಶಿ ಇಲ್ಲ. ಮತ್ತೆ ನಿಮ್ಮ ಪಗಾರ ಡಬಲ್ ಡಬಲ್ ಮಾಡ್ಕೊಂಡ್ರಲ್ಲ, ಸಿದ್ದರಾಮಯ್ಯ ಅವರು ಕೂಡ ಅದನ್ನ ಅಲ್ಲಿ ಮೋದಿ ಅವ್ರಿಗೆ ಪ್ರಶ್ನೆ ಕೇಳೋರ್ದಾರ. ಅವ್ರಿಗೆ ಒಂದು ನೀವು ತೆಗೆದುಕೊಂಡು ಹೋಗಿ ಅವರಿಗೆ ಬೇಗನೆ ಅಪಾಯಿಂಟ್ಮೆಂಟ್ ಕೊಡಂತ ಕೇಳೋರ್ದಾರ. ಡಬಲ್ ಯಾಕೆ ಮಾಡ್ಕೊಂಡ್ರಿ ನೀವು? MLAಗಳು, MPಗಳು ಡಬಲ್ ಟಿಬಲ್ ಯಾರಿಗೂ ಗೊತ್ತಿಲ್ಲ. 10 ನಿಮಿಷದಲ್ಲಿ ಇಲ್ಲಿ 3500 ಕೊಡಕ್ಕೆ ಚೌಕಶಿ ನಿಮ್ದು. ಬಾಗಲಕೋಟದ ಇನ್ನೂ ಮುಗ್ದಿಲ್ಲ, ಅಲ್ಲಿ ಹೋರಾಟ ಚಾಲ ಇದೆ. 3500 ಕೊಡಂತ ಕೂತಾರೆ. ತಾರತಮ್ಯ ನೀತಿಯನ್ನು ಬಿಡಿ. ಮಹಾರಾಷ್ಟ್ರದ ಏನು ಸಕ್ಕರೆ ಕಾರ್ಖಾನೆ ಏನು ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಮಾಡಿದ್ದಾರೆ, ಒಂದು ಟನ್ ಕಬ್ಬಿಗೆ ಏನು ಕೊಡತ್ತಾರ ಆ ರೇಟನ್ನು ನೀವು ಕೊಡಬೇಕು ಅಂತ ಕೇಳ್ತಾ, ಎಲ್ಲರೂ ಏನು ಅಪ್ಪನಗೌಡ ಪಾಟೀಲ್ ಏನು ಹಾಕಿಕೊಟ್ಟಂಥ ಹಾದಿ ಇದೆಯಲ್ಲ, ಆ ಹಾದಿಯಲ್ಲಿ ನಡೆಯುವಂಥ ಪ್ರಯತ್ನ ಮಾಡ್ರಲ್ಲ. ಅವಾಗೇನೋ ರೇಟ್ ಇತ್ತು, ಕರೆಕ್ಟ್ ಇದೆ.
ಮತ್ತು ಕಟಾವ ಸಾಗಾಣಿಕೆ ಅದನ್ನ FRP ರೇಟಿಂದ ಹೊರಗೆ ಇಡ್ರಲ್ಲ, ಇದು ಸಪ್ರೇಟ್ ಮಾಡ್ರಲ್ಲ. ಕಟಾವ ಅದನ್ನ ನರೇಗಾದ ಹಾಕಕ್ಕೆ ಬರ್ತೈತಲ್ಲ, ಇನ್ನು MPಗಳು ಮಾತಾಡ್ರಲ್ಲ ಅಲ್ಲೇ. ತಜ್ಞರನ್ನ ತಗೋರಿ, ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರನ್ನ ತೆಗೆದುಕೊಡ್ರಿ ವಿಶ್ವಾಸಕ್ಕೆ, ಕೃಷಿ ತಜ್ಞರನ್ನ ಕರೀರಿ. ಮಾಲೀಕರು ಕೂಡ ಹೇಳ್ತಾರ ಅಲ್ಲಿ ಹೆಚ್ಚು ಮಾಡ್ಕೊಂಬರ್ರಿ ನಾವು ಕೊಡ್ತೇವೆ ಅಂತ. ಮಾಲೀಕರು ಕೂಡ MPಗಳ ಮೇಲೆ ಪ್ರೆಷರ್ ತರಬೇಕು, ಅವ್ರ ಮನೆ ಮುಂದೆ ನೀವು ಸತ್ಯಾಗ್ರಹ ಕೊಡ್ಬೇಕು. ಯಾಕಂದ್ರೆ ನಿಮ್ಮದು ಫ್ಯಾಕ್ಟ್ರಿ ನಡೀತೈತಿ, ರೈತರಿಗೂ ಲಾಭ ಆಗ್ತೈತಿ, ಸರ್ಕಾರಕ್ಕೂ ಕೆಟ್ಟ ಹೆಸರು ಬರಂಗಿಲ್ಲ. 70% 30% ಏನೈತಿ ಅದನ್ನು ಸ್ವಲ್ಪ ವಿವರವಾಗಿ ಮೋದಿಯವ್ರಿಗೆ ತಿಳಿಸ್ಬೇಕು MPಗಳು. ಉತ್ತರ ಪ್ರದೇಶ MPಗಳು ನಿಮ್ಮದೇ ಸರ್ಕಾರ, ಮಹಾರಾಷ್ಟ್ರದಲ್ಲಿ ನಿಮ್ಮದೇ ಸರ್ಕಾರ. ಆ ಇಬ್ಬರು ಕೂಡ ಯೋಗಿ ಆದಿತ್ಯನಾಥ್ ಅಥವಾ ಫಡ್ನವೀಸ್ ಇಬ್ಬರು ಕೂಡ ಹೋಗ್ರಿ, ಮುಖ್ಯಮಂತ್ರಿ ನೀವು ತೆಗೆದುಕೊಂಡ ಇವು 3.1 ಆಗ್ಬೇಕು. ಮತ್ತು ರೈತರ ಬಗ್ಗೆ ಚರ್ಚೆ ಮಾಡದೆ ಹೋದರೆ ನೀವು ರೈತ ವಿರೋಧಿಗಳಾಗ್ತೀರಿ. ಮುಂದಿನ ಸಲ ಏನು ಹೇಳಿದ್ರೆ ರೈತರ ಪರವಾಗಿ ನಿಂತಂಥವ್ರು ನಾವು ಆರಿಸ್ತೇವೆ ಅಂತ ಹೇಳಿದ್ದಾರೆ. ಅಷ್ಟು ಮಾಡ್ರಿ, ವಿಡಿಯೋ ಭಾಳ ದೊಡ್ಡದಾಗ್ತೈತೆ. ಈಗ MP ಎಲ್ಲರು ಅಲ್ಲ, ಅದೇನು ಮಾತಾಡೋದು ಬೇಡ, ಅದು MPಗಳು ಯಾವ ಯಾವ ರೀತಿ ಮಾತಾಡ್ತಾರೆ ನೋಡ್ಬೇಕು. ಇಲ್ಲಿವರೆಗೆ ನಾವು ಅವೇರ್ನೆಸ್ ಎಲ್ಲ ಮೂಡಿಸಿದ್ದೇವೆ. MPಗಳು ಡಿಸೆಂಬರ್ 1ನೇ ತಾರೀಕು ಚಳಿಗಾಲ ಅಧಿವೇಶನದಲ್ಲಿ 19 ತಾರೀಕುವರೆಗೆ ಒಳ ಒಂದು ಡೇಟ್ ತೆಗೆದುಕೊಂಡು ನೀವು ಅಲ್ಲಿ ಮಾತಾಡಬೇಕಾಗ್ತದೆ ಅಂತ ಹೇಳ್ತಾ, ಈಗ ಕೆಲವೊಂದು ಬಾಗಲಕೋಟೆ ಜಿಲ್ಲೆಯವರು ಮುಧೋಳದವರು ಏನು ಫ್ಯಾಕ್ಟ್ರಿ ಹೇಳ್ತಾರೆ, 3 ಫ್ಯಾಕ್ಟ್ರಿ ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ನಮಗೆ 2711ರಿಂದ 2714 ಕೊಡ್ತೇವೆ ಬರೋದಂತ. ಏನು ಪರಿಸ್ಥಿತಿ ಅದು, ಹಿಂಗೆ ಆಗಬಾರ್ದು. ಒಟ್ಟಾರೆ ಈ ವಿಡಿಯೋನ ನಾವು ಮುಗಿಸ್ತೇವೆ. ಮತ್ತೊಂದು ವಿಡಿಯೋಗೆ ನಮ್ಮನ್ನು ನಾಳೆ ಇದೇ ರೈತರ ಬಗ್ಗೆ ನಾವು ಹೇಳ್ತೇವೆ. 30ರಿಂದ 35 ವಿಡಿಯೋಗಳನ್ನು ರೈತರ ಪರವಾಗಿ ಮಾಡ್ತೇವೆ. ಕೃಷಿ ಚಿಂತಕರು ಅದು ಹೇಳಿದ್ದನ್ನು ನಾವು ಹೇಳ್ತಾ ಇದ್ದೇವೆ. ಸರ್ಕಾರ ಇದನ್ನು ಗಮನಿಸಬೇಕು, MPಗಳು ಗಮನಿಸಬೇಕು, ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಗಮನಿಸಬೇಕು, ರೈತರು ಒಕ್ಕಟ್ಟಾಗಿರ್ಬೇಕು. ಯಾಕಂದ್ರೆ ವಾಹತುಕದವರು ಒಕ್ಕಟ್ಟಿದಾರೆ, ತೋಡ್ನೇದವರು ಒಕ್ಕಟ್ಟಿದಾರೆ, ನಿಮ್ಮದು ಒಕ್ಕಟ್ಟಿಲ್ಲ. ಅದಕ್ಕೆ ಈ ಆಟ ಸೆಂಟ್ರಲ್ ಗೌರ್ಮೆಂಟ್ ನಡ್ಸತ್ತಾರ. ಆರೋಪಿ ನಂಬರ್ 1 ಸೆಂಟ್ರಲ್ ಗೌರ್ಮೆಂಟ್, ಇದನ್ನು ತಿಳ್ಕೊಬೇಕು ರೈತರು. ನಮಸ್ಕಾರ.